ಇವತ್ತು ಮೂರು ವಿಚಾರಗಳು ಸೇರಿ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ ಇದು. ಇದು ಶಂಕರಣ್ಣ ಅವ್ರದ್ದು. ಶಂಕರಣ್ಣ ಅಂದ್ರೇ ಒಂದು ಶಕ್ತಿ, ವಿಷ್ಣು ಸರ್ ಅಂದರೆ ಒಂದು ಘನತೆ, kannada ಅಂದರೆ ನಮ್ಮ ಹೆಮ್ಮೆ. ಸೊ ಇವು ಮೂರು ವಿಚಾರ ಸೇರಿ ಅದರ ಜೊತೆಗೆ ಆಟೋ ಚಾಲಕರ ದಿನಾಚರಣೆ ಆಗಿದೆ. ನನ್ನ ಪ್ರಕಾರ ಆಟೋ ಚಾಲಕ ಅಂದರೆ ನಾವು ಸಮಾಜದಲ್ಲಿ ಏನೇನು ಗಣ್ಯ ವ್ಯಕ್ತಿಗಳನ್ನೆಲ್ಲ ನೋಡ್ತೀವಲ್ಲ, ಅದೆಲ್ಲವೂ ಒಬ್ಬ ಆಟೋ ಚಾಲಕನ ಒಳಗೆ ಇರುತ್ತೆ. ಒಬ್ಬ ಆಟೋ ಚಾಲಕ ಅಂತ ಅಂದ್ರೆ ಒಬ್ಬ ಹೀರೋ ಕೂಡ ಹೌದು, ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಾರೆ. ಒಬ್ಬ ಆಟೋ ಚಾಲಕ ಅಂದ್ರೆ ಸಾಹಿತಿ ಕೂಡ ಹೌದು, ಅವ್ರ ಆಟೋ ಹಿಂದೆ ಬರೆದಿರೋ ಸಾಹಿತ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಒಬ್ಬ ಆಟೋ ಚಾಲಕ ಅಂದ್ರೆ ಕವಿ ಕೂಡ ಹೌದು, ಅವ್ರು ಬರೆಯುವಂಥ ಸಾಲುಗಳನ್ನ ನಾವು ಬರೆಯೋಕ್ಕಾಗಲ್ಲ. ಹಾಗೆ ಒಬ್ಬ ಆಟೋ ಚಾಲಕ ಅಂದ್ರೆ ಒಬ್ಬ ಹೋರಾಟಗಾರ ಕೂಡ ಹೌದು. ಕನ್ನಡದ ವಿಚಾರ ಅಂತ ಬಂದಾಗ, ಕನ್ನಡದ ಸ್ವಾಭಿಮಾನ ಅಂತ ವಿಚಾರ ಬಂದಾಗ ಎದ್ದು ನಿಲ್ಲ ಅಂತ ಶಕ್ತಿ ಇರೋದು ಆಟೋ ಚಾಲಕರಿಗೇನೆ. ಸೊ ನಮ್ಮ ಸಿನಿಮಾಗಳಿಗೆ, ಅದರಲ್ಲೂ ನಮ್ಮ ಸಿನಿಮಾಗಳಿಗೆ ತುಂಬ ದೊಡ್ಡ ಶಕ್ತಿ ಆಟೋ ಚಾಲಕರು. ನಮ್ಮ ಸಿನಿಮಾದ ಪ್ರಚಾರಕ್ಕೆ ಫಸ್ಟ್ ಸಹ ಹೆಲ್ಪ್ ಆಗೋದೇ ನಿಮ್ಮಿಂದ, ವರ್ಡ್ ಆಫ್ ಮೌತ್ ರೀಚ್ ಆಗೋದು ನಿಮ್ಮಿಂದ. ಆಟೋಗಳಿಂದ ಸ್ಟಿಕ್ಕರ್ ಹಾಕ್ಕೊಂಡು ಆಟೋಗಳ ಪ್ರಚಾರಕ್ಕೆ ಸಹಾಯ ಮಾಡ್ತೀರಾ. ಸೊ kannada ಚಿತ್ರರಂಗದ ಋಣ ಯಾವತ್ತೂ ನಿಮ್ಮ ಮೇಲೆ ಇರುತ್ತೆ. ಈಗ ನಾವು ನಿರ್ದೇಶಕರಾಗಿ ಒಳ್ಳೆ ಸಿನಿಮಾಗಳು ಮಾಡ್ಬೋದಷ್ಟೇ, ಅದನ್ನ ಗೆಲ್ಸೋದು ಫಸ್ಟ್ ಮೊದಲನೇ ದಿನ ಬಂದು, ಯಾವತ್ತೂ ಮೊದಲನೇ ದಿನ ಬಂದು ಆಟ ಸಿನಿಮಾ ನೋಡೋದು ಆಟೋ ಚಾಲಕರೇ. ಸೊ ನಮ್ಮ ಚಿತ್ರರಂಗದ ಪರವಾಗಿ ನಿಮಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಈಗ ನಮ್ಮ ಸಿನಿಮಾ, ನನ್ನ ಇತ್ತೀಚಿನ ಸಿನಿಮಾ ಬ್ರ್ಯಾಟ್, ನಮ್ಮ DarlingKrishna ಅವರು ಆ್ಯಕ್ಟ್ ಮಾಡಿರುವಂಥದ್ದು. ಅಶ್ವಥ್ ನಾರಾಯಣ್ ಸರ್ ತುಂಬ ಚೆನ್ನಾಗಿ ಹೇಳಿದ್ರು. ಈಗಾಗಲೇ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಇಲ್ಲಿರೋ ಹೆಣ್ಮಕ್ಳೆಲ್ಲ ಆಲ್ಮೋಸ್ಟ್ ರೀಲ್ ಮಾಡಿರ್ತೀರಾ. ನಾನೇ ನೀನಂತೆ ಸಾಂಗ್ ಎಷ್ಟು ಜನ ರೀಲ್ ಮಾಡಿದ್ದೀರಾ? ಅಲ್ವಾ? ನಿಮ್ಮೆಲ್ಲರ ಫೇವ್ರೇಟ್ ಸಾಂಗು ನಾನೇ ನೀನಂತೆ ಸಾಂಗು 5 ಲಕ್ಷ ಜನ ರೀಲ್ ಮಾಡಿದ್ದಾರೆ ಈಗಾಗಲೇ ಕರ್ನಾಟಕದಲ್ಲಿ, ಒಂದು ರೆಕಾರ್ಡ್ ಬ್ರೇಕು. ಸೊ ಆ ಸಾಂಗ್ ಇರುವಂಥ ನಮ್ಮ ಸಿನಿಮಾ, ನಾವೆಲ್ಲ ಆಡಬಾರ್ದು ಅದನ್ನು ಶ್ರೀರಾಮ್ ಅದ್ಭುತವಾಗಿ ಆಡಿದ್ದಾರೆ, ಮತ್ತೆ ಲಾರಿ ಮಹೇಶು. ಸೊ ಆ ಸಿನಿಮಾ ಈಗ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥದ್ದು ಸಿನಿಮಾ. ಹೋಗಿ ನೋಡಿ, ಸಿನಿಮಾನ ಎಂಜಾಯ್ ಮಾಡಿ, kannada ಸಿನಿಮಾಗಳನ್ನ ಹೀಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. Thank you.